ಏಷ್ಯಾ ಕಪ್ನಲ್ಲಿ ಭಾರತ ವಿರುದ್ಧ Pakistan ಸೋತ ನಂತರ Pakistan ದ ಪ್ರಧಾನಿ Shehbaz Sharif ಇನ್ನಷ್ಟು ಒತ್ತಡಕ್ಕೆ ಸಿಲುಕಿಕೊಂಡಿದ್ದಾರೆ. ಇತ್ತ Pakistan ಆಕ್ರಮಿತ ಕಾಶ್ಮೀರ ಅಂದ್ರೆ ಪಿಒಕೆಯಲ್ಲಿ ಜನರು ಅಸಮಾಧಾನವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಅಮೆರಿಕ ಅಧ್ಯಕ್ಷರನ್ನ ಮೆಚ್ಚಿಸಲು ಶರೀಫ್ ರಾಜಕೀಯ ಆಟವಾಡ್ತಿದ್ರೆ ಮನೆಯೊಳಗೆ ಜನರು ಅವರ ವಿರುದ್ಧ ಧ್ವನಿಯನ್ನ ಎತ್ತುತ್ತಿದ್ದಾರೆ. ಪಿಒಕೆ ಪ್ರದೇಶದಲ್ಲಿ ಇತಿಹಾಸದಲ್ಲೇ ಅತಿ ದೊಡ್ಡ ಸರ್ಕಾರಿ ವಿರೋಧಿ ಪ್ರತಿಭಟನೆ ನಡೆದಿದೆ, ಈಗಲೂ ನಡೆಯುತ್ತಿದೆ. ಈ ಪ್ರತಿಭಟನೆಯನ್ನ ಅವಾಮಿ ಕ್ರಿಯಾ ಸಮಿತಿ ಎಎಸಿ ಎಂಬ ಸಂಘಟನೆ ಮುನ್ನಡೆಸುತ್ತಿದೆ. ಹಲವು ದಶಕಗಳಿಂದ ನಿರ್ಲಕ್ಷ್ಯಕ್ಕೊಳಗಾದ ರಾಜಕೀಯ ಹಾಗೂ ಆರ್ಥಿಕ ಹಕ್ಕುಗಳನ್ನು ಬೇಡುತ್ತಾ ಜನರು ಶಟರ್ ಡೌನ್ ಮತ್ತು ವೀಲ್ ಜಾಮ್ ಹೆಸರಿನಲ್ಲಿ ಮುಷ್ಕರ ನಡೆಸಿದ್ದಾರೆ. ವಿದೇಶಿ ಮಾಧ್ಯಮಗಳೇ ಇದನ್ನ ಪಿಒಕೆ ಅತಿ ದೊಡ್ಡ ಆಂದೋಲನ ಎಂದು ವರದಿ ಮಾಡಿದೆ. ಭದ್ರತೆಯ ದೃಷ್ಟಿಯಿಂದ ಪಾಕ್ ಸರ್ಕಾರವು ಮಧ್ಯರಾತ್ರಿಯಿಂದಲೇ ಪಿಒಕೆಯಾದ್ಯಂತ ಇಂಟರ್ನೆಟ್ ಪ್ರವೇಶವನ್ನ ಸ್ಥಗಿತಗೊಳಿಸಿದೆ. ಯಾಕೆ ಹೇಳಿ? ಸೋಷಿಯಲ್ ಮೀಡಿಯಾದಲ್ಲಿ ಪಾಕ್ ಮರ್ಯಾದೆ ಹೋಗಬಾರ್ದು ಅಂತ ಸಾವಿರಾರು ಭದ್ರತಾ ಪಡೆಗಳನ್ನ ನಿಯೋಜಿಸಿದ್ದು ಉದ್ವಿಗ್ನತೆ ಹೆಚ್ಚಾಗದಂತೆ ಮುನ್ನೆಚ್ಚರಿಕೆ ಕೈಗೊಳ್ಳಲಾಗಿದೆ. ಎಎಸಿ ಇತ್ತೀಚಿನ ತಿಂಗಳಲ್ಲಿ ಜನಪ್ರಿಯತೆ ಪಡೆದುಕೊಂಡ ನಾಗರಿಕ ಸಂಘಟನೆಯಾಗಿದೆ. ದಶಕಗಳಿಂದ ನಡೆದು ಬಂದ ನಿರ್ಲಕ್ಷ್ಯವನ್ನ ಹೈಲೈಟ್ ಮಾಡ್ತಾ ಜನರನ್ನ ಹಕ್ಕು ಹೋರಾಟಕ್ಕೆ ಪ್ರೇರೇಪಿಸಿದೆ. ಅವರಲ್ಲಿ ಮೂವತ್ತೆಂಟು ಬೇಡಿಕೆಗಳಿವೆ. ಪಿಒಕೆ ವಿಧಾನಸಭೆಯಲ್ಲಿ ಕಾಶ್ಮೀರಿ ನಿರಾಶ್ರಿತರಿಗೆ ಮೀಸಲಾಗಿದ್ದ ಹನ್ನೆರಡು ಸ್ಥಾನವನ್ನ ರದ್ದುಗೊಳಿಸುವುದು. ಯಾಕಂದ್ರೆ ಆ ಹನ್ನೆರಡು ಮೀಸಲು ಸ್ಥಾನಗಳನ್ನ ರದ್ದುಗೊಳಿಸಿ ಪಿಒಕೆಯಲ್ಲೇ ವಾಸಿಸುವ ಜನರಿಗೆ ನ್ಯಾಯಯುತವಾಗಿ ನೀಡಬೇಕು ಅಂತ. ಮಂಗ್ಲಾ ಜಲವಿದ್ಯುತ್ ಯೋಜನೆಗಳಿಂದ ನ್ಯಾಯಯುತ ವಿದ್ಯುತ್ ದರ ನೀಡುವುದು, ಅಕ್ಕಿ ಹಿಟ್ಟು ಸಬ್ಸಿಡಿಗಳನ್ನ ನೀಡುವುದು ಮತ್ತು Islamabad ಸರ್ಕಾರ ಭರವಸೆ ನೀಡಿದ ಸುಧಾರಣೆಗಳನ್ನ ತಕ್ಷಣ ಜಾರಿಗೆ ತರುವುದು ಇವರ ಮೂಲ ಬೇಡಿಕೆಗಳಾಗಿವೆ. ಮುಜಫರ್ಬಾದ್ನಲ್ಲಿ ನಡೆದ ಜನಸಮಾವೇಶದಲ್ಲಿ ಎಎಸಿಯ ಪ್ರಮುಖ ನಾಯಕ ಶೌಕತ್ ನವಾಜ್ ಮೀರ್ ಮಾತನಾಡಿದ್ರು. ಅವರು ಏನ್ ಹೇಳ್ತಾರೆ ಅಂದ್ರೆ, ಎಪ್ಪತ್ತು ವರ್ಷಕ್ಕೂ ಹೆಚ್ಚು ಕಾಲ ನಮ್ಮ ಜನರ ಹಕ್ಕುಗಳನ್ನ ಕಸಿದುಕೊಂಡಿದ್ದೀರಿ, ಸಾಕು ನಿಮ್ಮ ಭರವಸೆಗಳು, ನಮಗೆ ನಮ್ಮ ಹಕ್ಕುಗಳನ್ನ ಕೊಡಿ, ಇಲ್ದಿದ್ರೆ ಜನರ ಕೋಪವನ್ನ ಎದುರಿಸಬೇಕಾಗಬಹುದು, ಪಾಕ್ ಬೆಂಕಿಯ ದಾಳಿಗೆ ನಾಶವಾಗಬಹುದು ಎಂದಿದ್ದಾರೆ. ಜನಸಮೂಹದಲ್ಲಿ ಹಕ್ಕು ಬೇಕು, ನ್ಯಾಯ ಕೊಡಿ ಎಂದು ಘೋಷಣೆಗಳು ಆಕಾಶ ಮುಟ್ಟುವಂತಿತ್ತು. ಮಹಿಳೆಯರು, ವಿದ್ಯಾರ್ಥಿಗಳು, ಸಾಮಾನ್ಯ ಕಾರ್ಮಿಕರು ಎಲ್ಲರೂ ಈ ಹೋರಾಟದಲ್ಲಿ ಪಾಲ್ಗೊಂಡಿದ್ದು ಇಂಟರ್ನ್ಯಾಷನಲ್ ಮಾಧ್ಯಮಗಳಲ್ಲಿ ಸದ್ದು ಮಾಡಿವೆ. ಶಾಂತಿಯನ್ನ ಕಾಪಾಡುವುದು ನಾಗರಿಕ ಮತ್ತು ಆಡಳಿತದ ಸಾಮೂಹಿಕ ಜವಾಬ್ದಾರಿ. ಸಾರ್ವಜನಿಕ ಜೀವನಕ್ಕೆ ಅಡ್ಡಿಯಾಗದಂತೆ ಪ್ರತಿಭಟನೆ ನಡೆಸಬೇಕು ಎಂದು ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಮುದಸ್ಸರ್ ಫಾರೂಕ್ ಹೇಳಿರ್ತಾರೆ. ಇದಕ್ಕೆ ಪಾಕ್ ಸರ್ಕಾರ ಪ್ರತಿಕ್ರಿಯೆ ಹೇಗಿತ್ತು ಅಂದ್ರೆ, ಪ್ರತಿಭಟನೆ ತೀವ್ರಗೊಳ್ತಿದ್ದಂತೆ Pakistan ದ ಸರ್ಕಾರವು ಪಂಜಾಬ್ನಿಂದ ಸಾವಿರಾರು ಸೈನಿಕರನ್ನ ಸ್ಥಳಾಂತರಿಸಿ ಪಿಒಕೆಗೆ ಕಳುಹಿಸಿದ್ರು. ಜೊತೆಗೆ ಸಾವಿರ ಪೊಲೀಸ್ ಸಿಬ್ಬಂದಿಗಳನ್ನ Islamabadನಿಂದ ಹೆಚ್ಚುವರಿಕೆಯಾಗಿ ಕಳುಹಿಸಲಾಯಿತು. ಪ್ರತಿಭಟನೆ ಹೆಚ್ಚಾಗ್ತಿದ್ದಂತೆ ಗುಂಡಿನ ದಾಳಿಯನ್ನ ಮಾಡಲಾಗಿದೆ. ಈ ದಾಳಿಯಲ್ಲಿ ಪಿಒಕೆ ನಾಗರಿಕರಲ್ಲಿ ಸಾವು ನೋವು ಸಂಭವಿಸಿದೆ. ಪಿಒಕೆಯಲ್ಲಿ ನಡೆದ ಈ ಆಂದೋಲನವು ಕೇವಲ ಪ್ರತಿಭಟನೆಯಲ್ಲ, ಅದು ಜನರ ದೀರ್ಘಕಾಲದ ಆಕ್ರೋಶ.
ಹಕ್ಕುಗಳ ಬೇಡಿಕೆ ಮತ್ತು ಸರ್ಕಾರದ ಮೇಲೆ ಒತ್ತಡ ಸೃಷ್ಟಿ ಸಂಕೇತ. Shehbaz Sharif ಅವರು ಹೊರಗಿನ ದೇಶಗಳಿಗೆ ಮೆಚ್ಚುಗೆ ಪಡೆಯಲು ಪ್ರಯತ್ನಿಸುತ್ತಿರುವಾಗ ತಮ್ಮ ಮನೆಯಲ್ಲೇ ಜನರು ಅವರಿಗೆ ತಿರುಗಿ ನಿಂತಿದ್ದಾರೆ. ಇದು Pakistan ಸರ್ಕಾರಕ್ಕೆ ದೊಡ್ಡ ಎಚ್ಚರಿಕೆ. ಜನರ ಧ್ವನಿಯನ್ನ ಕೇಳದೇ ಇದ್ರೆ ಮುಂದಿನ ದಿನಗಳಲ್ಲಿ ಪರಿಸ್ಥಿತಿ ಇನ್ನಷ್ಟು ತೀವ್ರಗೊಳ್ಳುವ ಸಾಧ್ಯತೆ ಇದೆ. ಇತ್ತೀಚೆಗೆ ನಾವು ಪಾಪಿ ಪಾಕ್ನ ಅಸಡ್ಡೆಯ ದಾಳಿಯನ್ನ ಗಮನಿಸಿದ್ವಿ. ಬಲೂಚಿಸ್ತಾನ್ ಪಾಕ್ ಮೇಲೆ ದಾಳಿ ಮಾಡಿದ್ದನ್ನು ಕಂಡಿದ್ದೇವೆ. ಇದೀಗ ಪಿಒಕೆಯು ಪಾಕ್ ವಿರುದ್ಧ ಪ್ರತಿಭಟನೆ ಮಾಡ್ತಿರುವುದನ್ನ ಕಾಣ್ತಿದ್ದೇವೆ. ಮುಂದೇನಾಗುತ್ತೆ ಅಂತ ಕಾದ್ ನೋಡ್ಬೇಕಾಗಿದೆ.